ನವದುರ್ಗೆಯ ಆರನೇ ರೂಪವೇ ಕಾತ್ಯಾಯಿನಿ ದೇವಿ. ಮಹರ್ಷಿ ಕಾತ್ಯಾಯನರ ಮಹಾತಪಸ್ಸಿನಿಂದ ಈ ದೇವಿ ಪ್ರತ್ಯಕ್ಷಳಾದ ಕಾರಣ ಅವಳಿಗೆ ಕಾತ್ಯಾಯಿನಿ ಎಂಬ ನಾಮಕರಣವಾಯಿತು. ಪುರಾಣಗಳ ಪ್ರಕಾರ ಮಹಿಷಾಸುರನೆಂಬ ದುಷ್ಟಶಕ್ತಿಯನ್ನು ನಾಶ ಮಾಡಲು ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ತಮ್ಮ ದಿವ್ಯ ತೇಜಸ್ಸನ್ನು ಒಗ್ಗೂಡಿಸಿದರು. ಆ ದಿವ್ಯ ಜ್ಯೋತಿಯಿಂದ ಸುಂದರ ರೂಪಿಣಿ ಚತುರ್ಭುಜ ದೇವಿ ಪ್ರತ್ಯಕ್ಷಳಾದಳು. ಈ ಅಲೌಕಿಕ ರೂಪವನ್ನು ಮಹರ್ಷಿ ಕಾತ್ಯಾಯನರು ತಪಸ್ಸಿನಿಂದ ಆಹ್ವಾನಿಸಿದರು. ದೇವಿ ಅವರ ಆಶ್ರಮದಲ್ಲಿಯೇ ಜನ್ಮ ತಾಳಿದ ಕಾರಣ ಕಾತ್ಯಾಯಿನಿ ಎಂಬ ಹೆಸರು ಪ್ರಸಿದ್ಧವಾಯಿತು. ಮಹಿಷಾಸುರನೊಂದಿಗೆ ನಡೆದ ಪ್ರಬಲ ಯುದ್ಧದಲ್ಲಿ ಕಾತ್ಯಾಯಿನಿ ದೇವಿ ಸಿಂಹವಾಹಿನಿಯಾಗಿ ಪ್ರತ್ಯಕ್ಷಳಾಗಿ ಅವನನ್ನು ಸಂಹರಿಸಿದಳು. ದುಷ್ಟಶಕ್ತಿಗಳ ನಿವಾರಣೆ, ಧೈರ್ಯ, ಆಧ್ಯಾತ್ಮಿಕ ಬೆಳಕು ಮತ್ತು ವೈವಾಹಿಕ ಸುಖವನ್ನು ಕಾತ್ಯಾಯಿನಿ ದೇವಿಯ ಆರಾಧನೆಯಿಂದ ಪಡೆಯಬಹುದು.